ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಮಹಾಶಿವನು ತನ್ನ ಧ್ಯಾನದಿಂದ ಸ್ವಲ್ಪ ಬಹಿರ್ಮುಖನಾಗಿ ಜಗತ್ತಿಗೆ ಕೃಪೆ ಮಾಡಿದ ದಿನ ಅಂತ ಶಿವರಾತ್ರಿಯನ್ನು ಆಚರಿಸಲಾಗ್ತದೆ. ಅದರ ಜೊತೆಗೆ ಪೌರಾಣಿಕವಾಗಿ ಶಿವ ಮತ್ತು ಪಾರ್ವತಿಯರ ವಿವಾಹವಾದ ದಿನ ಅಂತ ಹೇಳಲಾಗ್ತದೆ. ಜೊತೆಗೆ ಸಮುದ್ರ ಮಥನದ ಮಂಥನ ನಡೆದ ಮೇಲೆ ವಿಷ, ಸಮುದ್ರ ಮಂಥನ ಸಮಯದಲ್ಲಿ ಸಂದರ್ಭದಲ್ಲಿ ವಿಷ ಬಂದಾಗ ಅದನ್ನು ಜಗತ್ತನ್ನು ಕಾಪಾಡುವುದಕ್ಕಾಗಿ ತಾನೇ ಸ್ವತಃ ಎಲ್ಲ ದೇವತೆಗಳ, ವಿಶೇಷವಾಗಿ ಮಹಾವಿಷ್ಣುವಿನ ಆದೇಶದ ಪ್ರಕಾರ ಎಲ್ಲ ದೇವತೆಗಳು ಬಂದು ಶಿವನ ಹತ್ತಿರ ಪ್ರಾರ್ಥನೆ ಮಾಡಿಕೊಂಡಾಗ ಅವನು ಆ ವಿಷವನ್ನು ಲೋಕ ಕಲ್ಯಾಣಕ್ಕಾಗಿ, ಲೋಕವನ್ನು ಬದುಕಿಸುವುದಕ್ಕಾಗಿ ತಾನು ಕುಡಿದ ಮತ್ತು ಅದನ್ನು ಕಂಠದಲ್ಲೇ ಪಾರ್ವತಿ ದೇವಿ ತಡೆ ಹಿಡಿದಿದ್ದರಿಂದ ಅವನು ನೀಲಕಂಠನಾದ ದಿನ ಅಂತ ಕೂಡ ಹೇಳಲಾಗ್ತದೆ. ಒಟ್ಟಿನಲ್ಲಿ ಮಹಾಶಿವನು ತನ್ನ ಭಕ್ತರಿಗೆ ಒಂದು ವ್ರತ ವಿಶೇಷವಾದಂಥ ಈ ಮಾಘ ಮಾಸದ ಕೃಷ್ಣ ತ್ರಯೋದಶಿಯ ದಿನ ಇದನ್ನು ಈ ಆ ರಾತ್ರಿಯನ್ನು ಅವನ ಸ್ಮರಣೆಯಲ್ಲಿ ಕಳೆದರೆ ಅವನು ವಿಶೇಷ ಕೃಪೆ ಮಾಡ್ತಾನೆ ಅಂತ ಸ್ವತಃ ಶಿವನೇ ಪಾರ್ವತಿಗೆ ಹೇಳಿದಂಥದ್ದು ಅಂತ ಪೌರಾಣಿಕವಾಗಿ ನಾವೆಲ್ಲ ತಿಳ್ಕೊಂಡಿರುವ ಹಾಗೆ ಇದೆ. ಆದ್ದರಿಂದ ಇವತ್ತು ಏನೇ ಆಗಲಿ ಇಡೀ ಸಹಸ್ರಾರು ವರ್ಷಗಳಿಂದ ಈ ಮಹಾಶಿವರಾತ್ರಿಯನ್ನು ಆ ಮಹಾಶಿವನ ಕೃಪೆಯನ್ನು ಪಡೆದುಕೊಳ್ಳೋದಕ್ಕಾಗಿ ಮತ್ತು ಸ್ವತಃ ಅವನೇ ಇವತ್ತು ಅವತ್ತು ವ್ರತವನ್ನು ಮಾಡಿದವರಿಗೆ ವಿಶೇ ವಿಶೇಷವಾಗಿ ಕೃಪೆಯನ್ನು ಮಾಡ್ತೇನೆ ಅಂತ ಹೇಳಿದ್ದರಿಂದ ನಾವೆಲ್ಲರೂ ಕೂಡ ಅವನ ವ್ರತವನ್ನು ವಿಶೇಷವಾಗಿ ಉಪವಾಸ ಮತ್ತು ಉಪವಾಸ ಅಂತಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಅವನ ಹತ್ತಿರ ವಾಸ ಮಾಡುವುದು. ಶಿವನ ಕುರಿತಾಗಿ ನಾವು ಉಪವಾಸವನ್ನು ಮಾಡುತ್ತಾ ಇದ್ದೇವೆ ಎಂದರ್ಥ ಶಿವನಾಮವನ್ನೇ ಸ್ಮರಣೆ ಮಾಡಿಕೊಳ್ತಾ ಈ ಇಂದ್ರಿಯಗಳನ್ನು ನಿಗ್ರಹಿಸುವ ಸಲುವಾಗಿ, ಮನಸ್ಸನ್ನು ನಿಗ್ರಹಿಸುವ ಸಲುವಾಗಿ ಉಪವಾಸವನ್ನು ಮಾಡ್ತಾ ಹೊರಗಿನ ಬಹಿರ್ಮುಖವಾಗಿರ್ತಕ್ಕಂಥ ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿ ಅಂತರ್ಮುಖನಾದ ಶಿವನ ಕಡೆಗೆ ಹರಿಸುವುದೇ ಇವತ್ತಿನ ವಿಶೇಷ. ಇದನ್ನು ನಾಲ್ಕು ಯಾಮಗಳಲ್ಲಿ ಪೂಜಾದಿಗಳನ್ನು ಮಾಡೋದರ ಮೂಲಕವೂ ಆಚರಿಸುತ್ತಾರೆ. ಹಾಗೆ ವಿಶೇಷವಾಗಿ ರುದ್ರಾಭಿಷೇಕ, ಶಿವನಾಮ ಸಂಕೀರ್ತನೆ, ಇಡೀ ರಾತ್ರಿ ಜಾಗರಣೆ. ಈ ಜಾಗರಣೆ ಆ ಜಾಗರಣೆ ಮಾಡುವುದರಿಂದ ಮನುಷ್ಯನ ಮನಸ್ಸು ಜಾಗೃತವಾಗ್ತದೆ. ಅದು ನಾವೆಲ್ಲ ಹೇಳುವ ಹಾಗೆ ಒಂದೊಂದು ದಿನ ಒಂದೊಂದು ವಿಶೇಷತೆಯನ್ನು ಹೊಂದಿರುತ್ತದೆ. ಮಹಾಶಿವರಾತ್ರಿ ರಾತ್ರಿ ನಾವು ಜಾಗರಣೆಯನ್ನು ಮಾಡಿದರೆ, ಜಾಗರಣೆ ಮಾಡುವುದಕ್ಕಾಗಿ ಅನುಕೂಲಕ್ಕಾಗಿ ಉಪವಾಸ, ಅತಿಯಾಗಿ ತಿಂದರೆ ನಾವು ನಿದ್ರಾವಸೆ ನಿದ್ರಾವಶರಾಗ್ತೇವೆ. ಹಾಗಾಗಿ ಹಾಗಾಗಬಾರ್ದು ಅಂತೇಳಿ ಉಪವಾಸವನ್ನು ಮಾಡ್ತಾ ಆ ಮಹಾಶಿವನ ಧ್ಯಾನವನ್ನು ಮಾಡ್ತಾ ಭಜನೆಯನ್ನು ಮಾಡ್ತಾ ಕಳೆದರೆ ಅವನ ವಿಶೇಷ ಕೃಪೆ ನಮ್ಮೆಲ್ಲರ ಮೇಲೆ ಆಗುತ್ತೆ. ಖಂಡಿತವಾಗಿಯೂ ಮಹಾಮಹಾ ಸಂತರು, ದೊಡ್ಡ ತಪಸ್ವಿಗಳು ಅದನ್ನು ಮಾಡಿ ಆ ಅನುಭವವನ್ನು ಪಡೆದಿದ್ದಾರೆ. ಶಿವ ಅಂತಂದರೆ ಅವನು ಮಂಗಲಕರ, ನಮ್ಮೆಲ್ಲರಿಗೂ ಅವನು ಮಂಗಲವನ್ನು ಉಂಟು ಮಾಡ್ತಾನೆ. ಮತ್ತು ಸ್ವತಃ ನಾವೇ ಆ ಶಿವನ ಸ್ಮರಣೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಶಾಂತವಾಗ್ತದೆ, ಮಂಗಲಕರವಾದಂಥ ಭಾವನೆಗಳು ನಮ್ಮಲ್ಲಿ ಉದಿಸ್ತವೆ. ಹಾಗಾಗಿ ನಮ್ಮ ಜೀವನಕ್ಕೆ ಒಂದು ಪರಿವರ್ತನೆಯನ್ನು ಕೊಡುವಂಥ ಮಹಾವ್ರತ ಈ ಶಿವರಾತ್ರಿ. ಅದನ್ನು ನಾವೆಲ್ಲರೂ ಶ್ರದ್ಧಾಭಕ್ತಿಗಳಿಂದ ಆಚರಿಸಿ ಶಿವನ ಕೃಪೆಗೆ ಪಾತ್ರರಾಗೋಣ.